ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಹೆಸರನ್ನ ಹೇಳಿಕೊಂಡು ಈ ವಂಚಕಿಯೊಬ್ಬಳು 17 ಕೋಟಿ ರೂಪಾಯಿ ವಂಚನೆ ಮಾಡಿರುವಂತಹ ಪ್ರಕರಣ ಆನೇಕಲ್ ತಾಲೂಕಿನಲ್ಲಿ ಬೆಳಕಿಗೆ ಬಂದಿದೆ. ನಿಮಗೆ ಹಣವನ್ನು ಕೊಡಿಸ್ತೇನೆ, ಪರಿಹಾರವನ್ನು ಕೊಡಿಸ್ತೇನೆ ಅನ್ನೋ ಒಂದು ನಿಟ್ಟಿನಲ್ಲಿ ಲೋನ್ ಕೊಡಿಸೋದಾಗೂ ಕೂಡ ಜನರಿಗೆ ಪಂಗನಾಮವನ್ನು ಹಾಕಿರುವಂಥದ್ದು. ಬ್ಲೂ ವಿಂಗ್ಸ್ ಎಂಬ ಟ್ರಸ್ಟನ್ನು ಮಾಡ್ಕೊಂಡಿರ್ತಾಳೆ ಪವಿತ್ರ ಎಂಬಾಕೆ. ಈಕೆಯನ್ನ ನಂಬಿ ಅನೇಕ ಜನ ಹಣವನ್ನು ಕೂಡ ಕೊಟ್ಟಿರ್ತಾರೆ. RBIನಿಂದ ನೇರವಾಗಿ ನನ್ನ ಅಕೌಂಟ್ಗೆ 17 ಕೋಟಿ ಬಂದಿದೆ, ನಿಮಗೆಲ್ಲರಿಗೂ ಕೂಡ ಹಣವನ್ನು ಕೊಡ್ತೀನಿ ಅನ್ನೋ ಒಂದು ನಿಟ್ಟಿನಲ್ಲಿ ಈಕೆ ಮೋಸ ಮಾಡಿದಾಳಂತೆ. ಅತ್ತಿಬೆಲೆ ಪೊಲೀಸ್ ಠಾಣೆಯಲ್ಲಿ ವಂಚನೆ ಪ್ರಕರಣ ಕೂಡ ದಾಖಲಾಗಿದೆ. ಇನ್ನು ಪವಿತ್ರ, ಪ್ರವೀಣ್, ಯಲ್ಲಪ್ಪ, ಶೀಲಾ, ರುಕ್ಮಿಣಿ, ರಾಧಾ, ಮಮತಾ, ನೆಹರುಜಿ, ಶರತ್, ಸತೀಶ್, ಮಂಜುಳಾ, ಆಲ್ಬರ್ಟ್, ಹೇಮಲತಾ, ಶಾಲಿನಿ ಎಂಬುವರಿಗೆ ಈಕೆ ವಂಚನೆ ಮಾಡಿದಾಳಂತೆ. ಚಂದಾಪುರ, ಅತ್ತಿಬೆಲೆ, ಹೊಸೂರು, ಧರ್ಮಪುರಿ ಸೇರಿದಂತೆ ಹಲವು ಕಡೆಗಳಲ್ಲಿ ಈ ವಂಚಕಿ ವಂಚನೆಯನ್ನು ಮಾಡಿರುವಂಥದ್ದು. ಒಬ್ಬರಿಗೆ 10 ಲಕ್ಷ ಲೋನ್ ನೀಡಿದ್ರೆ ಅದರಲ್ಲಿ 5 ಲಕ್ಷ ಸಬ್ಸಿಡಿ ಇದೆ ಅಂತ ಈಕೆ ನಂಬಿಸಿದ್ಲಂತೆ. ಈಕೆಯ ಮಾತನ್ನು ನಂಬಿ ಲಕ್ಷಾಂತರ ರೂಪಾಯಿ ಹಣವನ್ನು ಕೂಡ ಜನ ಕೊಟ್ಟಿದ್ದಾರೆ. ಸದ್ಯಕ್ಕೆ ಈ ವಂಚಕಿ ಪವಿತ್ರ ಸೇರಿದಂತೆ ಇತರ ಮೇಲೆ ಪ್ರಕರಣ ದಾಖಲಾಗಿದೆ. ಇನ್ನು ಸಾಲದ ಸುಲಿಗೆ ಸಿಲುಕಿದ್ದಾರೆ ಅಮಾಯಕ ಜನ. ಯಾರೇ ಆದ್ರೂ ಕೂಡ ನಿಮಗೆ ಹೆಚ್ಚು ಹಣವನ್ನು ಕೊಡ್ತೀವಿ ಅಂತ ಹೇಳಿದಾಗ ದಯವಿಟ್ಟು ಯಾರೂ ಕೂಡ ನಂಬಕ್ಕೆ ಹೋಗಬೇಡಿ. ಯಾಕಂತಂದರೆ ಯಾರೂ ಕೂಡ ಕಡಿಮೆ ಹಣಕ್ಕೆ ಹೆಚ್ಚು ಹಣವನ್ನು ಕೊಡುವಂತಹ ಕೆಲಸವನ್ನು ಯಾರೂ ಕೂಡ ಮಾಡೋದಿಲ್ಲ. ಅದು ಒಂದಿನ ಎರಡು ದಿನ ಕೊಡ್ಬೋದು, ಅದಾದಮೇಲೆ ಖಂಡಿತವಾಗ್ಲೂ ವಂಚನೆಯನ್ನು ಮಾಡೇ ಮಾಡ್ತಾರೆ. ಹೀಗಾಗಿ ಜನ ಕೂಡ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಸದ್ಯಕ್ಕೆ 14 ಮಂದಿ ವಿರುದ್ಧ FIR ದಾಖಲಿಸಿಕೊಂಡು ಪೊಲೀಸರು ಕೂಡ ತನಿಖೆಯನ್ನು ಮುಂದುವರೆಸಿದ್ದಾರೆ.
ನಮ್ಮದು ಶಾಪ್ ಒಂದಿದೆ ಚಂದಾಪುರಲ್ಲಿ, ಓಷನ್ ಎಂಟರ್ಪ್ರೈಸಸ್ ಅಂತ. ಲ್ಯಾಪ್ಟಾಪ್ಸು ಸೇಲ್ಸ್ ಮತ್ತು ಸರ್ವಿಸ್ ಅಲ್ಲಿ ಏನೋ ಮಾಡ್ತಾಯಿದ್ದೀವಿ. ನಮ್ಮ ಕ್ಲೈಂಟ್ ಕಡೆಯಿಂದ ಒಬ್ಬರು ಬಂದ್ಬಿಟ್ಟು ದಾಮೋದರ್ ಅಂತ ನಮಗೆ ಒಬ್ಬರು ಇಂಟ್ರಡ್ಯೂಸ್ ಮಾಡಿಸಿದ್ರು. ಈ ಥರ ಸಬ್ಸಿಡಿ ಲೋನ್ ಒಬ್ಬರು ಪ್ರೊವೈಡ್ ಮಾಡ್ತಾಯಿದ್ದಾರೆ, ನೀವು ಬೇಕಾದರೆ ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನನಗೂ ನನ್ನ ಬ್ರದರ್ಗೆ ಬಂದು ಇಂಟ್ರಡ್ಯೂಸ್ ಮಾಡಿಸ್ಬಿಟ್ಟು ಹೋದರು. ಸರಿ, ನಾವು ಎಲ್ಲ ಫುಲ್ ಅಪ್ಲೈ ಮಾಡಾದಮೇಲೆ ವೆಯ್ಟ್ ಮಾಡ್ತಾಯಿದ್ರಿ. ಬೇಡ ಅಂತ ನಾವು ಅದು ಪ್ರೊಸೆಸಿಂಗ್ ಫೀಸನ್ನೆಲ್ಲ ರಿಟರ್ನ್ ತೊಗೊಂಡ್ರಿ. ರಿಟರ್ನ್ ತೊಗೊಂಡಾದ್ಮೇಲೆ ಇವರು ನಮ್ಮನ್ನ ಡೈರೆಕ್ಟಾಗೇ ಬಂದು ಮೀಟ್ ಮಾಡಿಬಿಟ್ಟು ನಮ್ಮ ಹತ್ರ, ಸರ್ ನಮ್ಮ ಹತ್ರ ಇಷ್ಟು ಫಂಡ್ ಇದೆ, ಅಕೌಂಟಿಗೆ ಬಂದಿದೆ, ಎಲ್ಲ ಬಂದಿದೆ, ನೀವು ನಮಗೆ ಕ್ಲೈಂಟ್ಸ್ ಕೊಡಿ ಜಾಸ್ತಿ, ಮತ್ತು ನೀವು ಅಪ್ಲೈ ಮಾಡ್ಕೊಳ್ಳಿ, ನೀವು ಎಷ್ಟು ನಮಗೆ ಕ್ಲೈಂಟ್ಸ್ ಕೊಡ್ತೀರೋ ಅಷ್ಟು ಅವ್ರಿಗೆ ನಾವು ಲೋನ್ಸ್ ಪ್ರೊವೈಡ್ ಮಾಡ್ತೀವಿ. ಪ್ರೊಸೆಸಿಂಗ್ ಫೀಸ್ ಎಲ್ಲ ಮಾಡಿಬಿಟ್ಟು ಎಲ್ಲ ಮಾಡಿಕೊಂಡ್ರು. ತಿರ್ಗಾ ನಾವು 45 ಡೇಸ್ ಆದಮೇಲೆ ಪ್ರೊಸೆಸಿಂಗ್ ಫೀಸ್ ಕಟ್ಟಾದಮೇಲೆ.
ನಾವು ಚಂದಾಪುರದಲ್ಲಿ ಇರೋದು ಸರ್. ಆ್ಯಕ್ಚುಲಿ ಪವಿತ್ರ ಅನ್ನೋರು ಬ್ಲೂವಿಂಗ್ ಟ್ರಸ್ಟ್ ಕಡೆಯಿಂದ ಬಂದ್ಬಿಟ್ಟು ಲೋನ್ ಕೊಡ್ತೀವಿ ಅಂತ ಹೇಳಿ ನಮಗೆ ಹೆಂಗೆ ಇಂಟ್ರೊಡ್ಯೂಸ್ ಆದಂದರೆ, ನಮ್ಮ ಕಸ್ಟಮರ್ ಬರ್ತಿದೆ ನಮಗೆ. ಆ್ಯಕ್ಚುಲಿ ನಾವು ಲ್ಯಾಪ್ಟಾಪ್ ಸರ್ವೀಸು ಸೇಲ್ಸ್ ಮಾಡೋವಂಥವ್ರು, ಓಷನ್ ಎಂಟರ್ಪ್ರೈಸಸ್ ಶಾಪ್ ಇಟ್ಕೊಂಡಿದ್ದೀವಿ. ಸೊ ಇವ್ರು ಬಂದು ನಮಗೆ ನಮ್ಮ ಫ್ರೆಂಡ್ ಅವರು ಈ ಥರ ಎಲ್ಲೋ ಲೋನ್ ಕೊಡ್ತಿದ್ದಾರೆ, ಸಬ್ಸಿಡಿ ಲೋನ್ ಕೊಡ್ತಿದ್ದಾರೆ ಅಂತ ಹೇಳಿ ಅವ್ರ ಕಡೆಯಿಂದ ಫಸ್ಟ್ ಇಂಟ್ರೊಡ್ಯೂಸ್ ಆದಮೇಲೆ ಇವರು ಲೋನ್ ಕೊಡ್ತೀನಿ ಅಂತ ಬಂದು ಅವ್ರದ್ದು ಪ್ರೂಫು, ನಿರ್ಮಲಾ ಸೀತಾರಾಮ್ದು ಡಾಕ್ಯುಮೆಂಟು, ಅಪ್ರೂವಲ್ ಆಗಿರೋಂಥ ಡಾಕ್ಯುಮೆಂಟ್ಸು, ಫೇಕ್ ಇರೋ ಆ್ಯಪು, ಮೊಬೈಲ್ ಇರೋ ಆ್ಯಪ್ ಓಪನ್ ಮಾಡಿ ಲಾಗಿನ್ ಮಾಡಿ ತೋರಿಸಿ ನಂಬಿಸಿದ್ರು. ದಿನ 45 ದಿವಸ ಆಯಿತು, 50 ದಿವಸ ಆಯಿತು, 60 ದಿವಸ ಆಯಿತು, ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬೋರ್ಡ್ ಮೆಂಬರ್ಗಳು ಹೋಗ್ತಿಲ್ಲ, ಇವ್ರಿಗೆ ಇಷ್ಟ ಅಮೌಂಟ್ ಕೊಡ್ಬೇಕು ಸರ್, ಆವಾಗಲೇ ಬರೋದು, ಲೈವಾಗಿ ವಾಟ್ಸಪ್ಪಲ್ಲಿ ದುಡ್ಡು ತೋರಿಸೋದು, ಹಿಂಗೆ ನಂಬಿಸಿ ಅನ್ನೋ ಒಂಥರ ಕ್ಲೋಸ್ ಆಗಿ ಬಂದ್ಬಿಟ್ಟು, ಕ್ಲೋಸ್ ಅಂದರೆ.
ಪವಿತ್ರನವರು ಟ್ರಸ್ಟ್ ಇಟ್ಟಿದೆ ಅವ್ರದ್ದು, ಒಂದು ಟ್ರಸ್ಟ್ ಇದೆ ಸರ್ ಅವ್ರದ್ದು. ನಮ್ಮ ಮಕ್ಕಳು ಅದರಲ್ಲಿ ಈ ಮೆಂಬರ್ಶಿಪ್ ಅಲ್ಲ, ಲೋನ್ ಕೊಡ್ತೀನಿ ಅಂತ ಹೇಳಿದ್ದಕ್ಕೆ 23,000 ಚಿಲ್ಲರೆ ಥರ 100 ಜನ ಹತ್ರ ಕನೆಕ್ಟ್ ಮಾಡಿ ಅವ್ರ ಕೈಗೆ ಕೊಟ್ಟಿದ್ದಾರೆ. ಕೊಟ್ಟ ಮೇಲೆ ಒಂದು 48 ದಿವಸ ಟೈಮ್ ಇಟ್ಟಿದ್ರು. 48 ದಿವಸ ಟೈಮ್ ಇಟ್ಟ ಮೇಲೇನು ಅವರು ಲೋನ್ ಕೊಟ್ಟಿಲ್ಲ. ಲೋನ್ ಕೊಟ್ಟಿಲ್ಲ ಅಂತ ಕೇಳೋಕೆ ಹೋಗಿದಾಗೆಲ್ಲ ನಮ್ಮ ಬೋರ್ಡ್ ನಂಬರ್ಸ್ ಎಲ್ಲ ಸೈನ್ ಮಾಡಬೇಕು ಅಂತ ಹೇಳ್ತಾಯಿದ್ರು. ಬೋರ್ಡ್ ನಂಬರ್ ಸೈನ್ ಮಾಡಬೇಕಾದ್ರೆ ಒಬ್ಬೊಬ್ರಿಗೆ 40 ಲಕ್ಷ, 30 ಲಕ್ಷ, 20 ಲಕ್ಷ ಆ ಥರ ಕೇಳ್ತಾ ಇದ್ದಾರೆ. ನೀವೆಲ್ಲ ರೆಡಿ ಮಾಡಿ ಕೊಟ್ರೇ ನಾವು ಅವ್ರಿಗೆಲ್ಲ ಕೊಟ್ಟು ಸೈನ್ ಮಾಡಿಸಿ ನಿಮ್ಮ ಲೋನ್ ಬೇಗ ಓಕೆ ಮಾಡಿಸ್ಕೊಡ್ತೀವಿ ಅಂತಲೂ ಹೇಳಿದ್ರು. ಸರಿ, ಅದು ಆ ಥರ ಕೇಳಿದ್ರು. ಇನ್ನೇನು ಮಾಡೋದು ಅಂದ್ಬಿಟ್ಟು ನಮ್ದು ಆಲ್ರೆಡಿ ಒಂದು 25 ಲಕ್ಷ ಮೇಲೆ ತಗೊಳ್ಕೊಂಡಿದೆಯಲ್ಲ, ಇವಾಗ ಕೊಟ್ಟು ನಾಳೆನೇ ನೀವು ಇವಾಗ ಕನೆಕ್ಟ್ ಮಾಡಿ ಕೊಟ್ಟರೆ ನಾಳೆನೇ ನಿಮಗೆ ಲೋನ್ ಅಮೌಂಟ್ ರಿಲೀಸ್ ಆಗುತ್ತಂತ ಹೇಳಿದ್ರು. ಅದನ್ನು ನಂಬ್ಕೊಂಡು ನಮ್ಮ ಮನೆ ಪೇಪರು ಮತ್ತು ಒಡವೆ ಗೋಲ್ಡ್ ಇಟ್ಟಿರೋದು ಮತ್ತು ಕ್ರೆಡಿಟ್ ಕಾರ್ಡಲ್ಲಿ ದುಡ್ಡು ಮತ್ತು ಫೈನಾನ್ಸು ಈ ಥರ ಇಂಟ್ರೆಸ್ಟಿಗೆಲ್ಲ 3 ರೂಪಾಯಿ ಇಂಟ್ರೆಸ್ಟ್ ಥರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.